ಕಾಂತಾರ ರಡ್ ಈ ಸಿನಿಮಾದ ಬಗ್ಗೆ ಮಾತ ವಿಷಯ ಅಧಿಕೃತವಾದ ಹೊಂಬಾಳೆ ಸಂಸ್ಥೆ ಘೋಷಣೆ ಮಲ್ಪುಂಡು ಇತ್ತೇ ಶೂಟಿಂಗ್ ಶುರುವಾಗ್ತಂಡು ಭಾರಿ ಪೊರ್ಲುಡು ನಡತೊಂದುಂಡು ದುಂಬುರ್ದು ಮಲ್ಲ ಜಬದರಿ ಮಲ್ಲ ತಂಡದೊಟ್ಟಿಗೆ ಬೇಲೆ ಮಲ್ತಂದುಲ್ಲಾ ಪಂದ್ ನಟ ನಿರ್ದೇಶಕ ನಂಚಿನ ರಿಷಬ್ ಶೆಟ್ಟಿ ಪಂಡೆರ್ ಬೈಂದರುಡು ಮಾಧ್ಯಮದೊಟ್ಟಿಗೆ ಪಾತಿರಿನ ಆರ್ ಹೊಂಬಾಳೆ ಪ್ರೊಡಕ್ಷನ್ ಹೌಸ್ ತಿಕ್ಕಿನ ಫಿಲಂ ಮೇಕರ್ಸ್ ಕೊಂಚಿ ಪುಣ್ಯ ಅದ್ಭುತವಾಯಿನ ಟೆಕ್ನಿಷಿಯನ್ಸ್ ಬೇಲೆ ಮಲ್ತಂದುಲ್ಲೇರ್ ನಿರಂತರವಾದ ಪಾರ್ಟ್ ಬೈ ಪಾರ್ಟ್ ಚಿತ್ರೀಕರಣ ನಡತೊಂದುಂಡು ಜನ ಕಾಂತಾರನ್ನು ಗೆನ್ಪಾದ ಬಾಯಿಡು ದಾಲ ಪನ್ಪುಜ ಬೇಲಿಡು ಮಲ್ತಾವ ಅವು ಒತ್ತಡಲ ಇಜ್ಜಿ ಸಿನಿಮಾ ಪನ್ಪಿನವು ಕಲ್ಪಿನ ಪ್ರಾಸೆಸ್ ಅಭಿನಯ ಮಲ್ತಂದುಲ್ಲೆ ಪಂಡೇರು ಈ ಸಿನಿಮಾಕ್ಕೋಸ್ಕರ ಒಂಜಿ ವರ್ಷರ್ದು ಕೂಜಲು ಗಡ್ಡ ಬುರ್ತೆ ಶೂಟಿಂಗ್ ಮುಗಿನಟ ಗುಟ್ಟು ಕಾಪಾಡುಡು ಚಿತ್ರದ ಬಗ್ಗೆ ಜನಕ್ಲಿಗಿಪ್ಪಿನ ನಿರೀಕ್ಷೆನು ಸುಳ್ಳು ಮಲ್ಪುಜ ಪೂರ್ತಿ ಕರಾವಳಿ ಭಾಗೋಡೆ ಈ ಸಲ ಚಿತ್ರೀಕರಣನು ಮಲ್ಪುವ ಪಂಡೇರ ಚಲಾಯಿಸಬೇಕಾಗಿರುವಂಥದ್ದು ಸೊ ಅದನ್ನು ಮಾಡಿದ್ದೇನೆ ಅಷ್ಟೇ ಬೇರೆ ಏನಿಲ್ಲ ಹಾಗೇನಿಲ್ಲ ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ ಜಾಸ್ತಿ ಬೆಳಿಗ್ಗೆ ಇರ್ತಾರಲ್ಲ ಸಂಜೆ ಇರ್ತಾರೆ ಬೇಗ ಊಟ ಹಾಕ್ಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡು ಈಗ ಬಂದ ಅದು ಈಗ ನಿರೀಕ್ಷೆಗಳ ಬಗ್ಗೆ ಅಥವಾ ಡಿಮಾಂಡು ಅದು ಇದ್ರ ಎಲ್ಲ ಮಾತಾಡಿದ್ರೆ ಜಾಸ್ತಿ ರಾಜಕೀಯ ಆಗ್ಬಿಡುತ್ತೆ ಹಾಗಾಗಿ ಅದ್ರ ಬಗ್ಗೆ ಏನೂ ಮಾತಾಡೋದೇ ಇಲ್ಲ ಸೊ ನಮ್ಮ ಜವಾಬ್ದಾರಿಯನ್ನು ಮಾಡೋಂಥದ್ದು ಮುಖ್ಯ ಸೊ ಅಷ್ಟು ಮಾಡಿದ್ದೀನಿ ಅಷ್ಟೇ ವರ್ಕ್ ಶುರು ಮಾಡಿದ್ದೀವಿ ಈಗ ಎಲೆಕ್ಷನ್ ಇದ್ದರಿಂದ ಸಂಪೂರ್ಣ ಕೆಲಸ ಮಾಡೋಕ್ಕಾಗಲಿಲ್ಲ ಈಗ ಫಸ್ಟ್ ಸ್ಟೇಜಲ್ಲಿ ಗ್ರೌಂಡ್ ವರ್ಕ್ ಶುರು ಮಾಡಿದ್ದೀವಿ ಸೊ ಈಗ ಸ್ವಲ್ಪ ಸ್ಕೂಲ್ ಚೆಂದ ಕಾಣಿಸ್ತಾ ಇದೆ ಸ್ವಲ್ಪ ಎಲ್ಲ ಮಕ್ಕಳಿಗೆ ಆಡೋಕೆ ಒಂದು ಗ್ರೌಂಡ್ ದೊಡ್ಡದಾಗ್ಲಿ ಅಂತ ಅನ್ನೋ ಕಾರಣಕ್ಕೆ ಮೇಲೊಂದು ಕೆಳ ಒಂದು ಗ್ರೌಂಡ್ ಇತ್ತು ಎರಡು ಸೇರಿಸಿ ಒಂದು ಗ್ರೌಂಡ್ ಮಾಡಿದ್ವಿ ಈಗ ಮುಗೀತು ಸೊ ನಾಳೆಯಿಂದ ಮಿಕ್ಕಿದ್ದು ಕೆಲಸಗಳು ಬಿಲ್ಡಿಂಗ್ ಸಂಬಂಧಪಟ್ಟಿರುವಂಥದ್ದು ಫರ್ನಿಚರ್ ಆಗ್ಬೋದು ಪೇಂಟಿಂಗ್ ಆಗ್ಬೋದು ಬೇರೆ ವ್ಯವಸ್ಥೆಗಳು ಮಕ್ಕಳಿಗೆ ಏನೇನು ಬೇಕು ಇದರದೆಲ್ಲ ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ ಅದೇ ನಿಟ್ಟಲ್ಲೇ ಇಡೀ ತಂಡ ಕೆಲಸ ಮಾಡ್ತಾ ಇದ್ರು ಏನು ಹೇಳಲ್ಲ ಸರ್ ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ ಇನ್ನು ಕಥೆನೂ ನಾವು ಹಿಂಗೆ ಹೇಳಿಬಿಟ್ರೆ ಕಷ್ಟ ಆಗುತ್ತೆ ಸೊ ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ಗಳಲ್ಲೇ ಬಂದರೆ ಚಂದ ಅಂತ ಅಂದ್ಕೊಳ್ತೀನಿ ನಾನು ಸಿನಿಮಾದಲ್ಲಿ ನೋಡೀವಿ ಅಂತ ಹೇಳ್ತೀನಿ ನಾನು ಮುಗಿಸಿ ಬಂದ್ರ ಶೂಟಿಂಗ್ ಆತರ ಅದಾದ್ರು ಹೇಳಿ ಅಂತ ಯಾವ್ದು ಶೂಟಿಂಗ್ ಮುಗಿಸಿ ಬಂದ್ರ ಇನ್ನು ಶುರು ಆಗ್ಬೇಕಾ ಏ ಶುರು ಆಗಿ ಶೂಟಿಂಗ್ ಶುರು ಆಗಿದೆ ಸೊ ಅದರದ್ದು ಅದ್ರ ಬಗ್ಗೆ ಅದ್ರ ಬಗ್ಗೆ ವಿಚಾರ ಹೊಂಬಾಳೆ ಫಿಲ್ಮ್ಸ್ ಕೊಟ್ಟರೆ ಬೆಟರ್ ಅಂತ ನೀವು ಊರವ್ರು ಯಾರು ಏನು ಹೇಳಕ್ ಹೋಗಬೇಡಿ ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ ಏನು ಹೇಳ್ಬೇಡಿ ಮಾರೆ ಅಂತ ಅನ್ಕೊಂಡು ಶೂಟಿಂಗ್ ಶುರು ಆಗಿದೆ ಈಗ ಭಾಳ ಚೆನ್ನಾಗಿ ನಡೀತಾ ಇದೆ ಏನು ಅಂದ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾಯಿದೆ ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಮೇಕರ್ಗೆ ಪುಣ್ಯ ಅಂತ ಅಂದ್ಕೊಡ್ತೀನಿ ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿತ್ತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋಂಥದ್ದು ಜೊತೆಗೆ ಸೇರಿಕೊಂಡು ತಂದು ಕೆಲಸ ಮಾಡ್ತಾ ಇರೋದು ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ ಸೊ ಬರದಿಂದ ಸಾಕ್ತ ಶೂಟಿಂಗ್ ಅದು ಹೇಳೋಣ ನನಗೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾವೆ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಅದೇ ಅದನ್ನ ಅದ್ರ ಬಗ್ಗೆ ನಾನು ಏನು ಹೇಳೋದಕ್ಕಾಗಲ್ವಲ್ಲ ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡ್ಬೇಕು ಯಾಕಂದರೆ ಕಾಂತಾರ ನೋಡಿದಾಗ ಜನ ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರು ಗೊತ್ತಾದರೂ ಒಳ್ಳೇದಂತ ನಾನು ನಂಬೋನೆ ಯಾವತ್ತಡ ಯಾವ ಥರನೂ ಇಲ್ಲ ಯಾವ ಥರನೂ ಇಲ್ಲ ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು ಕಾಂತಾರ ಇನ್ ಟರ್ಮ್ಸ್ ಆಫ್ ಬಜೆಟ್ ಆಗ್ಬೋದು ಸ್ಕೇಲ್ ಆಗ್ಬೋದು ಎಲ್ಲಊ ಎಲ್ಲೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ ಸೊ ಈ ಸಲೂ ಕೂಡ ಹಾಗೇ ಇದೆ ಅದೇ ಎಕ್ಸ್ಪೀರಿಯೆನ್ಸನ್ನು ಮಾಡ್ತಾ ಇದ್ದೀನಿ ಮತ್ತೆ ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ ಭಾಳ ಟೈಮಿಂಗ್ ಬಿಟ್ಟಿದ್ದಲ್ಲ ಒಂದು ವರ್ಷದೇ ಬಿಟ್ಕೊಂಡಿದ್ದೆ ಸೊ ಹಾಗಾಗಿ ಅದ್ರ ಬಗ್ಗೆ ಹೊಸ ವಿಚಾರ ಇಲ್ಲ ಸಿನಿಮಾಗೋಸ್ಕರ ಇಲ್ಲ ಇಲ್ಲ ಏನಿಲ್ಲ ಅಂಥದ್ದೇನಿಲ್ಲ ಸೊ ಥ್ಯಾಂಕ್ ಯು ಸೆಟ್ಟಿಗೆಲ್ಲ ಸೆಟ್ಟಿಗೆಲ್ಲ ಕರೆಯಲ್ಲ ಮುಗಿದ ಮೇಲೆ ಖಂಡಿತವಾಗಲೂ ಮಾಧ್ಯಮದವ್ರ ಜೊತೆಗೆಲ್ಲ ಇದ್ದೇ ಇರುತ್ತೆ ಸೊ ಈಗಂತಂದರೆ ಕಥೆಯ ವಿಚಾರವಾಗಿ ಅಥವಾ ಏನು ಶೂಟ್ ಮಾಡ್ತಾ ಇದೀವಿ ಅದೆಲ್ಲವೂ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ದು ಅಷ್ಟು ಕಾರಣಕ್ಕೋಸ್ಕರ ಏನು ಹೇಳೋಲ್ಲ ಮಾಡಲ್ಲ ಮತ್ತೆ ಸಿನಿಮಾ ಈಗ ತುಂಬ ವಿಷಯಗಳು ಅಲ್ಲಿ ಹಾಗಂತ ಇಲ್ಲಿ ಹೀಗಂತೆ ಈ ಥರ ಸುದ್ದಿಗಳು ಹರಡಾಡ ಹರಿದಾಡೋ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಅದರ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಯಾ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ ಅದಕ್ಕಿಂತ ಮುಂಚೆನೇ ಅವ್ರಿಗೆ ಅದ್ರ ಕತೆ ಆಗ್ಬೋದು ಅದ್ರ ಬಗ್ಗೆ ವಿಚಾರಗಳ ಗೊತ್ತಾಗೋದಿದೆಯಲ್ಲ ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅನ್ನೋ ನಮ್ಮ ಅಭಿಪ್ರಾಯ ಅಷ್ಟೇ ಅದನ್ನೇನು ಮೋಸ್ಟ್ಲಿ ಲಾಸ್ಟ್ ಟೈಮ್ ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತ ಮಾಡಿದ್ದು ಈ ಬಾರಿನೂ ಕೂಡ ಎಲ್ಲ ಇಲ್ಲಿ ಸುತ್ತಮುತ್ತನೇ ಮಾಡ್ತಾ ಇದ್ದೀನಿ ಅದೆಲ್ಲ ಸ ನಿಧಾನಕ್ಕೆ ಹೇಳ್ತಾ ಹೋಗೋಣ ಅಲ್ಲ ನನ್ನ ಹಕ್ಕು ಸಹ ಚಲಾಯಿಸಿದ ಅಷ್ಟೇ ಅದರಲ್ಲಿ ಏನಿಲ್ಲ ಈಗ ಲೋಕಸಭಾ ಚುನಾವಣೆ ಮಾಡ್ತಿರೋದು ಹೇಗೆ ದೇಶಕ್ಕೆಲ್ವಾ ಕರೆಕ್ಟ್ ಅಂತ ನಾವು ಎಮ್ ಎಲ್ ಎಲೆಕ್ಷನ್ ಆಗಿ ರಾಜಕೀಯ ಅಂತ ಹೇಳ್ತಾ ಇದ್ವಿ